ರೀಸೆಂಟಾಗಿ ನನ್ನ ಫ್ರೆಂಡ್ ಒಬ್ಬ ಸೂಸೈಡ್ ಮಾಡ್ಕೊಂಡ. ಹದಿನೆಂಟು ಪರ್ಸೆಂಟ್ ಜನ ಸೂಸೈಡ್ ಮಾಡ್ಕೋತಾವ್ರೆ. ಎಷ್ಟೊಂದು ಜನಕ್ಕೆ ಕಾಲಿಲ್ಲ, ಕೈ. ಆರ್ ಸಾವಿರದ ಆರ್ನೂರ ಐವತ್ನಾಲ್ಕು ಅಲ್ಲ, ಕೋಟಿ ಕೋಟಿ ಸಾಲ ಮಾಡ್ಕೊಂಡವ್ರೆ, ಸೂಸೈಡ್ ಮಾಡ್ಕೊಳಲ್ಲ. ಸೂಸೈಡ್ ಮಾಡ್ಕೊಳ್ಳೋದು ಏನಕ್ಕೆ? ಏನು ಅಷ್ಟು ವರ್ಷ ಸಾಕಿರ್ತಾರೆ, ಅಷ್ಟು ಇನ್ವೆಸ್ಟ್ ಮಾಡಿರ್ತಾರೆ ನಿನ್ ಮೇಲೆ. ನೂರ ಐವತ್ತೇಳು ಜನ ಫಾರ್ಮರ್ಸು ಸೂಸೈಡ್. ಇಷ್ಟು ಕಾಸು ಕೊಟ್ಬಿಟ್ಟು ಎಲ್ಲ ಚುತ್ತ ಮಾಡ್ಬಿಡು.
ಬಾಳು ಎಂಬುದೇ ಹೋರಾಟ, ದಾರಿ ಕಾಣದ ಅಲೆದಾಟ.
ನಾವು ಬದುಕ್ತಿರೋ ಬದುಕು ಎಷ್ಟೋ ಜನರ ಕನಸು.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ವಿಡಿಯೋ ನೀವೇ ನೋಡಿರ್ತೀರ, ತಮ್ಲೈನಲ್ಲಿ ಹಾಕಿದ್ದೀನಿ. ಏನಕ್ಕೆ ಈ ಟಾಪಿಕ್ ನಾನು ತೊಗೊಂಡೆ ಅಂದರೆ, ರೀಸೆಂಟಾಗಿ ನನ್ನ ಫ್ರೆಂಡ್ ಒಬ್ಬ ಸೂಸೈಡ್ ಮಾಡ್ಕೊಂಡ. ಒಂದು ವಾರ ಆಯಿತು, ಒಂದು ವಾರ ಫೋರ್ ಫೈವ್ ಡೇಸ್ ಆಗಿರ್ಬೇಕು ಅಷ್ಟೆ. ಏನಕ್ಕೆ ಮಾಡ್ಕೊಂಡ, ಏನಕ್ಕೆ, ಏನು ಯಾರಿಗೂ ಗೊತ್ತಿಲ್ಲ ರೀಸನು. ಒಬ್ರೊಬ್ರು ಒಂದೊಂದು ಹೇಳ್ಬೋದು, ಗುರು ಹಂಗಾಯ್ತು ಹಂಗಾಯ್ತು ಅಂತ. ಆದರೆ ಮೇನ್ ಏನಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಒಂದು ಸೂಸೈಡ್ ಬಗ್ಗೆ ಅವೇರ್ನೆಸ್ ಕೊಡೋಣ, ನನ್ನ ಫ್ರೆಂಡ್ಗಾದಂಗೆ ಬೇರೆ ಯಾರು ಸೂಸೈಡ್ ಮಾಡ್ಕೊಬಾರ್ದು ಅಂತ ಒಂದು ಅವೇರ್ನೆಸ್ ಕೊಡ್ತೇನೆ. ನಮ್ಮ ಕರ್ನಾಟಕದಲ್ಲಿ ಕಮ್ಮಿ ಅಂದರು ಹದಿನೆಂಟು ಪರ್ಸೆಂಟ್ ಜನ ಸೂಸೈಡ್ ಮಾಡ್ಕೋತಾವ್ರೆ. ಇನ್ನ ಇನ್ಕ್ರೀಸ್ ಆಗ್ತಾನೆ ಇದೆ. ಅದರಲ್ಲೂ ಮಾಡ್ಕೋತಾರೋ ಸೂಸೈಡ್ ಜಾಸ್ತಿ ಅಂದರೆ ಸ್ಟೂಡೆಂಟ್ಸ್. ಸ್ಟೂಡೆಂಟ್ಸು ಟ್ವೆಂಟಿ ಫೋರ್ ಇಂದ ಕೆಳಗಡೆ ಇರೋರೆ ಜಾಸ್ತಿ ಸೂಸೈಡ್ ಮಾಡ್ಕೋತಿರೋದು. ಅದ್ರ ಮೇಲಿರೋರೆಲ್ಲ ಜಾಸ್ತಿ ಮಾಡ್ಕೊಳ್ಳಲ್ಲ, ಯಾಕಂದ್ರೆ ಅವ್ರಿಗೆ ಜೀವನದ ಪಾಠ ಏನಂತ ಅವ್ರಿಗೆ ಗೊತ್ತಿದೆ, ಅದಕ್ಕೆ ಮಾಡ್ಕೊಳಕ್ ಹೋಗಲ್ಲ. ಇಲ್ಲಿ ಇಷ್ಟು ಜನ ಮಾಡ್ಕೊಂಡಿದ್ದಾರೆ. ಏನಕ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ ಅವರಿಗೆ ಅವ್ರ ಪ್ರಾಬ್ಲಮ್ಮೇ ದೊಡ್ಡದು ಅಂತ ಅವ್ರಿಗೆ ಅನ್ಸ್ಕೊಂಡಿದೆ. ಆಚೆ ಬಂದು ನೋಡಿದ್ರೆ ಎಷ್ಟೊಂದ್ ಜನಕ್ಕೆ ಕಾಲಿಲ್ಲ, ಕೈ ಇಲ್ಲ, ಕಣ್ಣಿಲ್ಲ, ಆದ್ರೂ ಅವರು ಜೀವನ ಮಾಡ್ತಾರ ನಾನು ನೋಡ್ತಾನೆ ಇದ್ದೀನಿ. ಅವ್ರು ನೋಡ್ದಾಗೆಲ್ಲ ಏನೋ ಒಂದು ಆ ನನಗೆ ಎಲ್ಲ ಇದ್ರು ನಾನು ಏನು ಮಾಡ್ತಿರಲ್ಲ ಗುರು ಅಂತ ನನಗೆ ಅನ್ಸಿದೆ ಎಷ್ಟೊಂದ್ಸತಿ. ಕೈ ಕಾಲು ಇಲ್ದವ್ರೆ ಎಷ್ಟು ಜನ ಇದ್ದಾರೆ, ಎಲ್ಲಿ ಪೆಟ್ರೋಲ್ ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಾರೆ, ಆಚೆ ದುಡ್ಕೊಂಡು ತಿಂತವ್ರೆ, ಕೈ ಇಲ್ದವ್ರು ದುಡ್ಕೊಂಡು ತಿಂತವ್ರೆ, ಗಾಡಿ ಗಾಡಿ ಓಡಿಸ್ತವ್ರೆ ಕೈ ಕಾಲಿದ್ ಕಾಲಿಲ್ದವ್ರು. ಅವ್ರನ್ನೆಲ್ಲ ನೋಡಿದಾಗ ಇನ್ನ ಇನ್ಸ್ಪೈರ್ ಆಗ್ತಾರೆ ಅವರು ನನಗೆ, ಇನ್ನ ಏನೋ ಏನಾರು ಮಾಡ್ಬೇಕು ಅವ್ರು ನೋಡಿದ ತಕ್ಷಣನೇ ಅಂತ ಎಲ್ಲರಿಗೂ ಅನ್ಸಿರುತ್ತೆ ನನ್ನ ಪ್ರಕಾರ ಅವ್ರು ನೋಡಿದಾಗಲ್ಲ.
ಆ ಥರ ಇದ್ದು ಎಷ್ಟೊಂದು ಜನ ಕೈಗೆ ಕಾಲು ಇದ್ರೂ ಈ ಥರ ಸೂಸೈಡ್ ಮಾಡ್ಕೊತಾರೆ. ಆ ಸೂಸೈಡ್ ಮಾಡೋ ಒಂದು ಹತ್ತು ನಿಮಿಷ ನೀವು ನಿಮ್ಮ ಬಗ್ಗೆ, ನಿಮ್ಮ ಪೇರೆಂಟ್ಸ್ ಬಗ್ಗೆ ಕೂತ್ಕೊಂಡು ಯೋಚನೆ ಮಾಡಿದ್ರೆ ನೀವು ಸೂಸೈಡೇ ಮಾಡ್ಕೊಳ್ಳಲ್ಲ ನನ್ನ ಪ್ರಕಾರ. ಇವಾಗ ನೀವು ಹೋದ್ರಿ, ಇವಾಗ ಸೂಸೈಡ್ ಮಾಡ್ಕೊಂಡು ನೀವು ಹೋದ್ರಿ, ನೆಕ್ಸ್ಟ್ ಏನಾಗುತ್ತೆ? ಇವಾಗ ಒಬ್ಬನೇ ಮಗ ಅಂದರೆ ನೆಕ್ಸ್ಟ್ ಏನಾಗುತ್ತೆ? ಅಪ್ಪ ಅಮ್ಮ ಚೆನ್ನಾಗಿರ್ತಾರ? ಅಪ್ಪ ಅಮ್ಮನ್ನೆಲ್ಲ ದೂರ್ತಾರೆ, ಆಚೆ ರಿಲೇಷನ್ಸ್ ಆಗಲಿ, ಆಚೆ ಫ್ರೆಂಡ್ಸ್ ಆಗಲಿ. ಗುರು ನೀನು ನಿನ್ನ ಮಗಂಗೆ ನೀನೇ ಏನೋ ಮಾಡಿದ್ಯಾ? ಅಲ್ಲಿ ಹೋದಾಗ ಅವ್ರ ಅಪ್ಪ ಅಮ್ಮನ ನೋಡಿ ನಿಜ ಲಿಟ್ರಲಿ ಹೇಳ್ತೇನೆ, ಹೆವಿ ಕಣ್ಣೀರು ಬಂದ್ಬಿಡ್ತು. ಆರು ಸಾವಿರದ ಆರುನೂರ ಐವತ್ನಾಲ್ಕು ಇದ್ದಿದ್ದು ಅಲ್ಲಿಂದ ಹದಿಮೂರು ಸಾವಿರದ ನಲವತ್ತ್ನಾಲ್ಕು ಜನ ಇನ್ಕ್ರೀಸ್ ಆಗೈತೆ ಸೂಸೈಡಲ್ಲಿ ಸ್ಟೂಡೆಂಟ್ಸ್. ಗುರು, ಎಷ್ಟು ಕೋಟಿ ಕೋಟಿ ಜನ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿದವರೇ ಸೂಸೈಡ್ ಮಾಡ್ಕೊಳ್ಳಲ್ಲ, ಕೋಟಿ ಕೋಟಿ ಸಾಲ ಮಾಡ್ಕೊಂಡವರೇ ಸೂಸೈಡ್ ಮಾಡ್ಕೊಳ್ಳಲ್ಲ. ಸೂಸೈಡ್ ಮಾಡ್ಕೊಳ್ಳೋದು ಏನಕ್ಕೆ, ಏನು ವಿಷಯಕ್ಕಂದರೆ ಮೇನು ಸ್ಟೂಡೆಂಟ್ಸು ಒಂದು ದುಡ್ಡಿನ ವಿಚಾರಕ್ಕೆ ಬೆಟ್ಟಿಂಗ್ ಆಡಿ ಸಾಲ ಮಾಡ್ಕೊಂಡಿರ್ತಾರೆ, ಇಲ್ಲ ಅಂದರೆ ಹುಡುಗಿ ಕೈ ಕೊಟ್ಟಿರ್ತಾಳೆ ಅಂತ ಹೇಳ್ಬಿಟ್ಟು ಸೂಸೈಡ್ ಮಾಡ್ಕೊತಾರೆ. ದುಡ್ಡೋದ್ರು ಮತ್ತೆ ದುಡಿಬೋದು, ಆಮೇಲೆ ಹುಡುಗಿ ಹೋದ್ಲು ಇನ್ನೊಬ್ಳು ಬರ್ತಾರೆ,
ಇನ್ನೊಬ್ಳು ಸಿಗ್ತಾಳಪ್ಪ, don't worry.
ಪ್ರಾಣ ಹೋದರೆ ಮತ್ತೆ ಬರಲ್ಲ. ವಯಸ್ಸಿಂದ ಸಾಕಿರ್ತಾರೆ. ಸಡನ್ನಾಗಿ ನೀನೊಂದು ಇಪ್ಪತ್ತು ವರ್ಷ ಆಗಿದ ತಕ್ಷಣನೇ, ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿದ ತಕ್ಷಣನೇ ಅವ್ರು ಬದ್ ಬದುಕಿದ್ದಾಗಲೇ ನೀನು ಹೋಗ್ಬಿಟ್ರೆ ಅವ್ರಿಗೇನು ಅನ್ಸಲ್ಲ. ಇದನ್ನ ಯೋಚನೆ ಮಾಡ್ಬೇಕು ಫಸ್ಟು. ಅವ್ರಿಗೇನು ಅನ್ಸಲ್ಲ, ಅಷ್ಟು ವರ್ಷ ಸಾಕಿರ್ತಾರೆ, ಅಷ್ಟು ಇನ್ವೆಸ್ಟ್ ಮಾಡಿರ್ತಾರೆ ನಿನ್ನ ಮೇಲೆ. ನನ್ನ ಮಗ ಚೆನ್ನಾಗಿ ಓದ್ತಾನೆ ಅಂತ ಇನ್ವೆಸ್ಟ್ ಮಾಡಿರ್ತಾರೆ. ಓದ್ಲಿಲ್ಲ ಬಿಡು, ಓದ್ಲಿಲ್ಲ ಅಂದರೆ ಬೇರೆ ಬಿಸ್ನೆಸ್ ಮಾಡ್ಕೊಬೋದು, ಬೇರೆ ಏನಾದ್ರು ಕೆಲಸ ಮಾಡ್ಕೊಬೋದು. ಕಣ್ಮುಂದೆ ಇದ್ದಿದ್ದ ಹುಡುಗ ಸಡನ್ನಾಗಿ ಏನಾರ ಮಾಡ್ಕೊಂಡು ಹೋಗ್ಬಿಟ್ರೆ ಅವ್ರಿಗೆ ಎಷ್ಟು ನೋವಾಗಲ್ಲ. ನಾನು ಬರೀ ಅಪ್ಪನ ಅಪ್ಪ ಅಮ್ಮನ ಬಗ್ಗೆ ಹೇಳ್ತೇನೆ ಅಷ್ಟೇ, ಹೇಳ್ಬೇಕಂದ್ರೆ ಅದೇ ಎಮೋಷನ್ ಪಾಯಿಂಟು, ಅದಕ್ಕೆ ಹೇಳ್ತೇನೆ. ಆಲ್ಮೋಸ್ಟು ಎಷ್ಟು ಸೂಸೈಡ್ ಆಗಿದ್ದಾವೆ ಅಂದರೆ ನಮ್ಮ ಗೌರ್ಮೆಂಟ್ ಮಾಡೋ ಅರ್ಧ ತಪ್ಪಿಗೆ ಫಾರ್ಮರ್ಸು ಎಷ್ಟು ಜನ ಸೂಸೈಡ್ ಮಾಡ್ಕೋತಾರೆ.
ಫಸ್ಟ್ ಆರು ತಿಂಗಳಲ್ಲೇ ಮಹಾರಾಷ್ಟ್ರದಲ್ಲಿ ಐನೂರ ಐವತ್ತೇಳು ಜನ ಫಾರ್ಮರ್ಸು ಸೂಸೈಡ್ ಮಾಡ್ಕೊಂಡವ್ರೆ. Two thousand fourteen two thousand twenty ಫೋರಲ್ಲಿ ಹೇಳ್ತಿರೋದು ನಾನು. ಕರ್ನಾಟಕದಲ್ಲಿ ಕಮ್ಮಿ ಅಂದರೂ ಹದಿನೈದು ತಿಂಗಳಲ್ಲಿ ಸಾವಿರ ಸಾವಿರದ ನೂರ ಎಂಬತ್ತೆಂಟು ಜನ ಸೂಸೈಡ್ ಮಾಡ್ಕೊಂಡಿರೋದು ಫಾರ್ಮರ್ಸು. ಇದ್ರ ಬಗ್ಗೆ ಗೌರ್ಮೆಂಟ್ ಏನೂ ಆ್ಯಕ್ಷನ್ ತೊಗೊತಿಲ್ಲ. ಯಾಕಂದರೆ ಅವ್ರ ಮನೆಯವರಲ್ಲ
Are you all my personal dream?
Suicide ಮಾಡ್ಕೊಳ್ಳೋರು, ಬೇರೆ ಯಾರು. ಅವ್ರ ಮನೆಗೆ ಒಂದಿಷ್ಟು ಕಾಸು ಕೊಟ್ಬಿಟ್ಟು ಅಲ್ಲೇ ಚುತ್ತ ಮಾಡ್ಬಿಡೋದು. ಪ್ರಾಣ ಹೋದ್ರೆ ಹೋಗಲಿ, ಕಾಸಿಂದನೇ ಡೀಲ್ ಆಗ್ಬಿಡುತ್ತೆ ಪ್ರಾಣ. ಇನ್ನೇನಿಲ್ಲ ಹೇಳೋದು.
Everything you know is in your mind.
So ಬದುಕಕ್ಕೆ ಅರ್ಹತೆ ಇಲ್ದವನು ಸೂಸೈಡ್ ಮಾಡ್ಕೊಳ್ಳೋದು. ಏನೇ ಪ್ರಾಬ್ಲಮ್ ಇರಲಿ ಗುರು, ನನ್ನ ಪ್ರಕಾರ ಸೊಲ್ಯೂಷನ್ ಇದ್ದೇ ಇರುತ್ತೆ. ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Good day, bye bye.